ಹಳ್ಳಿಯ ಕಿಲಾಡಿ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Welcome to Channagiri. Yes, Channagiri history ಬಗ್ಗೆ ಎಲ್ಲ ಖುಷಿಯಾಗುತ್ತೆ. ಇದು ಚನ್ನಗಿರಿ ಮೇನ್ ರೋಡ್ದು, Durga main road, Durga to Shivamogga main road, Channagiri bus stand. Yes, Channagiri ಕೋಟೆ ಬಗ್ಗೆ ನಾನು ನಿಮಗೆ ತೋರ್ಸೋಕ್ಕೆ ಹೋಗ್ತಿದ್ದೀನಿ. ಎಸ್, ತುಂಬಾ ಖುಷಿ ಅನಿಸುತ್ತೆ ಕೋಟೆ ಬಗ್ಗೆ ಹೇಳೋದಕ್ಕೆ. ಎಸ್, ತಡಲ್ಲೂ ಸಹ ಮೆಟ್ಲುಗಳು, ಅಲ್ಲಲ್ಲೇ ಮೆಟ್ಲುಗಳು ಮಾಡಿದ್ದಾರೆ. ಇಲ್ಲಿ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನ ದೇವಸ್ಥಾನ ಇದೆ, ಭೂತೇಶ್ವರ ದೇವಸ್ಥಾನ ಇದೆ. ಜಾಗ ತುಂಬ ವಿಶಾಲವಾಗಿದೆ. ಎಸ್, ಕೋಟೆ ಬಗ್ಗೆ ನಿಮಗೆ ಇತಿಹಾಸ ಹೇಳ್ತಾ ಹೋಗ್ತೀನಿ. ಅಸಂಡಿ ನಾಡು ಎಂಬ ಹೆಸರಿನಿಂದ ಗಂಗರ ಅಧೀನದಲ್ಲಿತ್ತು. ನಂತರ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನಳಂಬವಾಡಿಯ ಭಾಗವಾಗಿ ಸೇರ್ಪಡೆ ಮಾಡುತ್ತಾರೆ. ಮತ್ತು ಉಚ್ಚಂಗಿಯ ಪಾಂಡ್ಯರು ಹದಿನೇಳನೇ ಶತಮಾನದಲ್ಲಿ ಕೆಳದಿಯ ನಾಯಕರ ಅಧೀನದಲ್ಲಿ ಇರುತ್ತದೆ. ಈ ಪ್ರದೇಶಕ್ಕೆ ಚೆನ್ನಮ್ಮಾಜಿಯು ಆಡಳಿತ ನಡೆಸ್ತಾರೆ. ಆ ಟೈಮಲ್ಲಿ ಕೋಟೆಯನ್ನು ಕಟ್ಟಿಸ್ತಾರೆ. ಚೆನ್ನಮ್ಮಾಜಿ ಕೋಟೆಯನ್ನು ಕಟ್ಟಿಸಿದ ನಂತರ ಇದು ಚನ್ನಗಿರಿ ಎಂಬ ಹೆಸರು ಬಂದಿತ್ತು. ಈ ಕೋಟೆಯು ಎರಡು ಸುತ್ತು ಗೋಡೆಗಳನ್ನು ಹೊಂದಿದ್ದು ಅಂಡಾಕಾರವಾಗಿ ಈ ಕೋಟೆ ಅಂಡಾಕಾರವಾಗಿರುವ ಈ ಕೋಟೆ ಈ ಕೋಟೆಗೆ ಏಳು ಬುರುಜುಗಳಿದ್ದು ಇರುತ್ತದೆ. ಎರಡು ಕಾವಲು ಗೋಪುರಗಳಿವೆ. ಹದಿನೆಂಟನೇ ಶತಮಾನಕ್ಕೆ ಸೇರಿದೆ ಎನ್ನಲಾಗಿದೆ. ಕೋಟೆ ರಂಗನಾಥಸ್ವಾಮಿ ದೇವಸ್ ದೇವಾಲಯವಿದ್ದು ಇಲ್ಲಿ ವಿಷ್ಣುವಿನ ವಿಗ್ರಹವಿದೆ ಮತ್ತು ಭೂತೇಶ್ವರ ಸ್ವಾಮಿಯ ದೇವಸ್ಥಾನವಿದೆ. ಎಸ್, ತುಂಬಾ ಖುಷಿ ಅನ್ನಿಸ್ತು ಈ ದೇವಸ್ಥಾನ ನೋಡಿ. ತುಂಬ ಚೆನ್ನಾಗಿ ಆಡಳಿತ ನಡೆಸ್ತಾ ಇದ್ದಾರೆ. ಬಟ್ಟು ಮೂಲ ಸೌಕರ್ಯ ಕಡಿಮೆ ಇದೆ. ಸರ್ಕಾರ ಆದಷ್ಟು ಬೇಗನೆ ಏನು ಅದ್ರ ಬಗ್ಗೆ ಮಾಹಿತಿಯನ್ನು ಸಹ ಕೊಡ್ತಾರೆ. ಇಲ್ಲ ಒಬ್ಬರು ಆಲ್ರೆಡಿ ಟೂರಿಸ್ಟ್ ಪೊಲೀಸ್ ಇದ್ದರು, ಅವರು ಕಂಪ್ಲೀಟ್ ಗೈಡೆನ್ಸ್ನ ಕೊಡ್ತಾ ಕೊಡ್ತಾ ಹೋದರು. ಇಲ್ಲಿ ಬಂದರೆ ಪ್ರವಾಸಿ ಪ್ರವಾಸಿ ಮಿತ್ರ ಪೊಲೀಸ್ ಅಂತ ಇವರು. ಇವರು ಈ ಆಲ್ ಓವರ್ ಡಿಸ್ಟಿಕ್ನಲ್ಲಿ ಎಲ್ಲ ಆಗ್ತಾರೆ ಡ್ಯೂಟಿ, ಅಲ್ಲಿ ಡ್ಯೂಟಿ ಮಾಡ್ತಾ ಹೋಗ್ತಾರೆ. ಇದು ಕೋಟೆ ಇದೆ ನೋಡಿ ಯಾವ ಥರ ಇದೆ. ಇವು ಅವ್ರ ಬಗ್ಗೆ ಅವ್ರು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ಹ್ಞೂ ಎಸ್, ಚನ್ನಗಿರಿ ನೋಡಿ ಯಾವ ಥರ ಗ್ರೋತ್ ಆಗ್ತಿದೆ. ಎಸ್, ಅಲ್ಲಿ ಉದ್ದಕ್ಕೆ ಬೆಳ್ಳು ಕಾಣ್ತಿದೆಯಲ್ಲ, ಅದು ಸೂಳೆಕೆರೆ. ಇಲ್ಲಿಂದನೇ ಸೂಳೆಕೆರೆ ಕಾಣ್ತಾ ಕಾಣ್ಬೋದು ನಾವು. ಎಸ್, ಚನ್ನಗಿರಿ ಬ್ಯಾ ಶಿವಮೊಗ್ಗ ರೋಡ್ ಇದು. ಹ್ಞೂ ತುಂಬ ಚೆನ್ನಾಗಿ ಎಲ್ಲ ಕಡೆಯೂ ಸಹ ಚನ್ನಗಿರಿ ಒಂದು ಏಯ್ಟಿ ಪರ್ಸೆಂಟ್ ಗ್ರೋತ್ ಆಗ್ತಿದೆ. ಎಲ್ಲ ಕಡೆ ಹೋದರೂ ಸಹ ಎಲ್ಲ ಸೈಟ್ಗಳಾಗಿದ್ದಾವೆ ಈಗ. ಇದು ಭೂತೇಶ್ವರ ಸ್ವಾಮಿ ದೇವಸ್ಥಾನ. ತುಂಬ ಜನ ಭಕ್ತರು ದಿನ ಬೆಳಗ್ಗೆ ಸಾಯಂಕಾಲ ಪೂಜೆಗೆ ತುಂಬ ಜನ ಭಕ್ತರು ಹೋಗ್ತಾರೆ. ಏಕೆ ಒಬ್ಬ ಟೂರಿಸ್ಟ್ ಪೊಲೀಸ್ ಪರಿಚಯ ಆದರು ರವಿಕುಮಾರ್ ಸರ್ ಅಂತ, ಅವರು ಈ ಕೋಟೆ ಬಗ್ಗೆ ಮಾಹಿತಿ ಕೊಡ್ತಾರೆ.
ಡಿಪಾರ್ಟ್ಮೆಂಟ್ ಇದು ಮುಜರಾಯಿ ಇಲಾಖೆ ಮತ್ತು ನಮ್ಮ ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧ ಇರೋದ್ರಿಂದ ನಾವಿಲ್ಲಿ ಬಂದು ಡ್ಯೂಟಿ ಮಾಡ್ತೀವಿ.
ಹ್ಞೂ
ಬಂದು ಪ್ರವಾಸಿಗರಿಗೆ ರಕ್ಷಣೆ ಕೊಡ್ತೀವಿ.
ಹಾಂ, ಓಕೆ ಸರ್.
ಆಮೇಲಿಂದ ಅವ್ರಿಗೆ ಗೈಡೆನ್ಸ್ ಕೊಡ್ತೀವಿ.
ಹ್ಞೂ
ಈಗ ನಮ್ಮ ಪ್ರವಾಸಿ ತಾಣಗಳು ಸುಮಾರು ಪುಷ್ಕರಣಿ, ಸಂತೆಬೆನ್ನೂರು, ಸೂಳ ಶಾಂತಿಸಾಗರ ಪಾರ್ಕು, ಆಮೇಲಿಂದ ಮತ್ತು ಬೋಟಿಂಗು, ಆಮೇಲೆ ಹರಿಹರೇಶ್ವರ, ಸುಮಾರು ಇಂಥವು ಹದಿನೈದು ಈಗ ಹದಿನೆಂಟು ಇದ್ದಾವೆ ಪ್ರವಾಸಿಗರ ತಾಣ.
ಹ್ಞೂ ಪಾರ್ಕು, ಹ್ಞೂ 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 ನಮ್ಮ
ಆ ಹದಿನೆಂಟು ಜನಗಳು ನಾವು ಪ್ರವಾಸಿಗರು ಅಂದರೆ ಪ್ರವಾಸಿ ಮಿತ್ರರಾಗಿ ನಾವು ನೇಮಕ ಮಾಡಿ ನಮ್ಮನ್ನು ಡಿ ಸಿ ಆ್ಯಂಡ್ ಅವರಿಂದ ನಮ್ಗೆ ಇದು ಮಾಡಿರ್ತಾರೆ, ನೇಮಕ ಮಾಡಿರ್ತಾರೆ.
ಹ್ಞೂ ಓಕೆ ಸರ್. ಹ್ಞೂ
ಆದ ಕಾರಣವು ನಾವು ಪ್ರವಾಸಿಗರು ಬಂದವರಿಗೆ ಅವ್ರಿಗೆ ರಕ್ಷಣೆ ಕೊಡಬೇಕು, ಅವ್ರಿಗೆ ಗೈಡೆನ್ಸ್ ಕೊಡಬೇಕು, ಅವ್ರಿಗೆ ಇರತಕ್ಕಂಥ ಮಾಹಿತಿಗಳು ಹೆಂಗೆ ಹೆಂಗಿದೆ ಅಂತೇಳಿ.
ಹ್ಞೂ
ಇಲ್ಲಿ ವೆರಿ ಇಂಪಾರ್ಟೆಂಟ್ ಮ್ಯಾಟ್ರ್ ಅಂತಂದರೆ ನೀವು ವಿಡಿಯೋ ಮಾಡ್ತಿದ್ದೀರಿ.
ಹೌದು ಸರ್.
ಇಲ್ಲಿ ರಂಗಸ್ವಾಮಿ ದೇವಸ್ಥಾನ ಕೋಟೆ, ಇಲ್ಲಿ ಬ ಪ್ರವಾಸಿ ಬಂದವರಿಗೆ ಫೆಸಿಲಿಟಿ ಏನಿಲ್ಲ, ಏನಿಲ್ಲ, ಒಂದು ಶೌಚಾಲಯ ಇಲ್ಲ, ಒಂದು ಬಾತ್ರೂಮ್ ಇಲ್ಲ, ಒಂದು ಕುಂತ್ಕೊಳ್ಳೋಕ್ಕೆ ಮಳೆ ಬಂದರೆ ಯಾವುದೇ ರೀತಿ ನಮ್ಮ ಸವಲತ್ತುಗಳಿಲ್ಲ.
ಹಾಂ, ಕೋಟೆ. ಏನಿಲ್ಲ ಸರ್, ಹೌದು. ಹ್ಞೂ. ಹೌದು. ಇಲ್ಲ. ಹೌದು, ಖಂಡಿತ ಸರ್.
ಹಾಂ, ಹಂಗಾಗಿ ನಮ್ಮ ಪ್ರವಾಸಿಗರಿಗೆ ಬಂದಿರತಕ್ಕಂಥವ್ರಿಗೆ ನಾವು ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ನಾವು ಇದು ಮಾಡಬೇಕು. ಬೆಂಗಳೂರಿಗೆ ನಾವೆಲ್ಲ ಆರ್ಡರ್ ಕೊಟ್ಟಿದ್ದೀವಿ, ಈ ಥರ ಮಾಡಬೇಕು, ಬಂದವರಿಗೆ ತೊಂದರೆ ಆಗಬಾರ್ದು, ಕುಂತ್ಕೊಳ್ಳಲಿಕ್ಕೆ ಶೌಚಾಲಯ ಲೇಡೀಸಿಗೆ ಪ್ರತಿಯೊಬ್ಬರಿಗೂ ನಾವು ಬಂದವರಿಗೆ ಇದು ಮಾಡ್ಬೇಕಂತೇಳಿ ಸಹ ನಾವು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಹ್ಞೂ. Okay sir.
ಈಗ ಆಲ್ರೆಡಿ ನಮ್ಮ ಡಿ ಡಿ ಮೇಡಮ್ ಅಂತೇಳಿ, ನಮ್ಮ ಡಿಸ್ಟಿಕ್ ಡೈರೆಕ್ಟರ್ ಅಂತೇಳಿ ಪ್ರವಾಸೋದ್ಯಮ ಇಲಾಖೆ ಅವರು ಡೈರೆಕ್ಟ್ರು, ಅವರು ಮೇಡಮ್ ಅವ್ರು ಮೊನ್ನೆ ಬಂದು ಇಲ್ಲಿ ಬಂದು ಎಂಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ, ಟೇಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ.
ಓಕೆ. ಹಾಂ.
ಪ್ಲೇಸ್ಮೆಂಟು ಇಲ್ಲಿ ಅಲ್ಲಿ ಆ ಇದು ಅವರಿಗೆ ಮನವಿ ಕೊಡಕ್ಕೆ ಬಂದಾರೆ, ಈ ಥರ ಫೆಸಿಲಿಟಿ ಬೇಕು ಚನ್ನಗಿರಿ ಕೋಟೆ ಕೋಟೆಗೆ ಈ ಫೆಸಿಲಿಟಿ ಬೇಕು ಅಂತೇಳಿ ಅವ್ರಿಗೆ ಮನವಿ ಕೊಟ್ಟಿದ್ದಾರೆ.
ಹ್ಞೂ, ಬೇಕು ಅಂತ. ಹ್ಞೂ ಹ್ಞೂ
ಈಗ ರೂಮ್ಸು, ಆಮೇಲಿಂದ ಆಮೇಲೆ ಲೇಡೀಸಿಗೆ ಅವರಿಗೆ ಪ್ರತ್ಯೇಕವಾಗಿ ಇರತಕ್ಕಂಥ ಒಂದು ಇದು ಜಾಗ, ಮಕ್ಕಳಿಗೆ ತಾಯಿಯಂದಿರು ಬಂದಿರ್ತಾರೆ, ಅವ್ರಿಗೆ ಮ ಹಾಲು ಕುಡಿಸ್ಬೇಕು ಅಂತೇಳಿ ಗಂಡು ಮಕ್ಳು ಇರ್ತಾರೆ, ಅವರಿಗೆ ಪಬ್ಲಿಕಲ್ಲಿ ಮಾಡೋಕ್ಕಾಗಲ್ಲ.
ಹ್ಞೂ. ಒಂದು ಜಾಗ, ಹಾಂ. ಹಾಂ, ಹ್ಞೂ, ಹೌದು ಸರ್. ಹ್ಞೂ.
ಇದನ್ನೆಲ್ಲ ಸಹ ನಾವು ಒಂದು ಫೆಸಿಲಿಟಿ ಮಾಡ್ತಾಯಿದ್ದೀವಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ.
ಓಕೆ ಸರ್. ಸೂಪರ್ ಸರ್, ಒಳ್ಳೆ ಮಾಹಿತಿ ಕೊಟ್ಟಿರಿ ಸರ್. Thank you Ravikumar sir, ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟಿರಿ. ಎಸ್, ಇದು ಕೋಟೆ ನೋಡಿ, ರೋಡ್ ಹೆಂಗಿದೆ ಒಳಗೆ. ಇವೆಲ್ಲ ಬುರುಜುಗಳವು. ಒಂದು ಗುರು ಒಂದು ಕೋಟೆ ಮೇಲೆ ಹತ್ತಿ ನೋಡಿದರೆ ಈ ಥರ ಕಾಣ್ತದೆ. ಮತ್ತು ಇನ್ನೊಂದು ಚನ್ನಗಿರಿ ಭಾಗ ಕಾಣ್ತಾ ಹೋಗುತ್ತೆ. ಇದು ಎರಡನೇ ರೋಡ್ ಇದು. ನೋಡಿ, ಕೋಟೆಯಲ್ಲಿ ನೀರನ್ನ ಶೇಖರಣೆ ಮಾಡೋದಕ್ಕೆ ಬಂಡೆಯನ್ನು ಬರೀ ಬಂಡೆನೇ ಸಹ ಅಗದು ಬಾವಿ ಥರ ಮಾಡಿದ್ದಾರೆ. Yes, thank you so much. ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ತಿದ್ದಾರೋ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.